Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನಾನು ಗಾರ್ಡನಲ್ಲಿ ಸೊಪ್ಪು ಹಾಕಿದ್ದೆ ಅಲ್ವಾ, ಮಿರ್ಚೆ ಅಂತನೋ ಏನೋ ಹೇಳ್ತಾರಲ್ವ, ಕುಳ್ಚು ಮಿರ್ಚೆ ಅಂತ. ಅದು ಹಸಿರು ಗಿಡನೆಲ್ಲ ಜಾಸ್ತಿ ತಿನ್ನುತ್ತೆ. ಅದು ಎಲ್ಲ ತಿಂದ್ಬಿಟ್ಟಿದೆ, ಹುಳ ಎಲ್ಲ ತಿಂದು ಒಂಥರ ಆಗಿದೆ ಸೊಪ್ಪೆಲ್ಲ. ಬಟ್ ಆದರೂ ಚೆನ್ನಾಗಿರೋದನ್ನ ನೋಡಿ ನಮ್ಮ ಅಕ್ಕ ಕಿತ್ಕೊಂಬಂದಿದ್ರು, ನಮ್ಮ ಹೊರ್ಗಿತ್ತಿ. ನೋಡಿ, ಟೊಮೊಟೊ ಎಲ್ಲ, ಟೊಮೊಟೊ ಹಣ್ಣುಗಳೆಲ್ಲ ಸಿಗ್ತಾಯಿದೆ ಗಾರ್ಡನಲ್ಲಿ, ತುಂಬಾ ಟೊಮೊಟೊಗಳಿದೆ. ನನಗಂತೂ ಈಗೊಂದು ಆಲೇ 15-20 ಡೇಸಿಂದ ನಾನು ಮನೆಗೆ ಟೊಮೊಟೊನೇ ತರಿಸ್ತಾ ಇಲ್ಲ, ಸಿಕ್ಕಾಪಟ್ಟೆ ಟೊಮೊಟೊ ಸಿಗ್ತಾಯಿದೆ. ಮತ್ತು ಅಕ್ಕಪಕ್ಕದವರಿಗೆಲ್ಲ ಕೊಡ್ತಾಯಿದ್ದೀನಿ ಟೊಮೊಟೊನ. ಅಷ್ಟು ಟೊಮೊಟೊ ಹಣ್ಣುಗಳು ಸಿಗುತ್ತೆ. ಸೀಡ್ಸ್ ಟೊಮೊಟೊ ಸೂಪರ್ ಇದೆ ಹಣ್ಣು, ಆಪಲ್ ಥರ ಇದೆ, <laughs> ಕಟ್ ಮಾಡ್ಕೊಂಡು ಹಂಗೆ ತಿನ್ಬೋದು ಸಕ್ಕರೆ ಹಾಕೊಂಡು. ನನ್ನ ಮಕ್ಕಳು ಕೂಡ ತಿಂತಾರೆ, ಅದು ಬಲವಂತಕ್ಕೆ ತಿಂತಾರೆ. ಅವರು ಟೊಮೊಟೊನೇ ತಿನ್ನಲ್ಲ ಏನಾದರೂ ಅಡುಗೆಗಳಲ್ಲೆಲ್ಲ ಹಾಕಿದ್ರೆ. ಬಟ್ ತುಂಬ ಒಳ್ಳೆಯದು ಟೊಮೊಟೊ, ಸ್ಕಿನ್ನಿಗೆಲ್ಲ ತುಂಬಾ ಒಳ್ಳೆಯದು. ನನಗಂತೂ ಸಖತ್ ಇಷ್ಟ ಟೊಮೊಟೊ. ಮತ್ತು ಸಕ್ಕರೆ ಇಲ್ಲ ಉಪ್ಪು ಹಾಕೊಂಡು ತಿಂದ್ರೂ ಸೂಪರ್ ಇರುತ್ತೆ, ಉಪ್ಪು ಖಾರ. ನೋಡಿ, ನನ್ನ ಗಾರ್ಡನಲ್ಲಿ ಆಲ್ಮೋಸ್ಟ್ ಅಲ್ಲೇ ಒಂದು ಅರ್ಧ ಟೊಮೊಟೊ ಸಿಕ್ಕಿದೆ ಗಿಡದಲ್ಲೇ. ಅರ್ಧ ಗಿಡ ಅಲ್ಲೇ ಸ್ವಲ್ಪ ಚೇಂಜ್ ಆಗ್ತಾಯಿದೆ ಗಿಡ. ಹಾಗೆ ನಿಮಗೆ ದಂಟಿನ ಸೊಪ್ಪು ತೋರಿಸ್ಬೇಕಿತ್ತು. ಮತ್ತು ನನ್ನ ಗಾರ್ಡನ್ ನೋಡಿ, ಪುದೀನ ಹಾಕಿದೆ, ಆ ಕಡೆ ಇತ್ತು ಪುದೀನ, ಕಿತ್ಬಿಟ್ಟು ಈ ಕಡೆ ಹಾಕಿದೆ, ಎಷ್ಟು ಚೆನ್ನಾಗಾಗಿದೆ. ಇದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಇಟ್ಕೊಂಡಿದ್ದೀನಿ. ನೋಡಿ, ಕನಕಾಂಬರ ಗಿಡ ನಾನು ಹೋದ ಗಾರ್ಡನ್ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ. ಅಮ್ಮನ ಮನೆಯಿಂದ ತಂದಾಕಿದ್ದು ಪುಟ್ಟ ಸಸಿ ಇತ್ತು ಕನಕಾಂಬರ. ಎಷ್ಟು ಚೆನ್ನಾಗಿ ಹೂವು ಆಗಿದೆ ಅಂದರೆ ಅಷ್ಟು ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಗಿಡನೂ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಬಂದಿದೆ, ಹೂವನೂ ಅಷ್ಟೇ ಚೆನ್ನಾಗಿ ಸಿಗ್ತಾ ಇದ್ದಾವೆ. ನೋಡಿ, ಒಂದು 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 ಮೊಳದಷ್ಟಾಗುತ್ತೆ ಕಟ್ಟಿದ್ರೆ, ಅಷ್ಟು ಹೂವು ಬಿಟ್ಟಿತ್ತು. ತುಂಬಾ ಚೆನ್ನಾಗಿ ಹೂವು ಸಿಗ್ತಾ ಇದ್ದಾವೆ. ನಾನು 3-4 ಡೇಸ್ಗೆ ಒಂದು ಸಲ ಕುಯ್ಕೊಳ್ತಾ ಇರ್ತೀನಿ ಕನಕಾಂಬ್ರನ. ಪೂಜೆಗೂ ಆಗುತ್ತೆ, ಮತ್ತು ಪೂಜೆ ನನ್ನ ಮಕ್ಕಳು ಮುಡ್ಕೊಂಡು ಹೋಗ್ತಾರೆ. ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ ಕನಕಾಂಬ್ರ. ಏನೋ ಒಂಥರ ಖುಷಿ ನಾವು ಗಾರ್ಡನಲ್ಲಿ ಈ ಥರ ಎಲ್ಲ ಮಾಡ್ಕೊಳ್ಳೋದು. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮರಿದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತೆ. ಆಗ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು. ವೀಡಿಯೋಸು ಇಷ್ಟ ಆಗ್ತಾಯಿದೆ ಅಂತ ತಿಳ್ಕೊಳ್ತೀನಿ. ವೀಡಿಯೋಸ್ ಇಷ್ಟ ಆಗಿದರೆ ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ ಮತ್ತು ಸಪೋರ್ಟ್ ಮಾಡಿ. ನನ್ನ ವಿಡಿಯೋದಲ್ಲಿ ಗಾರ್ಡನ್ ವಿಡಿಯೋ ಮತ್ತು ರೆಸಿಪೀಸು ಮತ್ತು ನಾವು ಅಡಿಕೆ ಬಿಸ್ನೆಸ್ ಮಾಡೋದು, ಅಡಿಕೆ ಬಗ್ಗೆ ಪ್ರತಿಯೊಂದು ನನಗೆ ತಿಳಿದಿರೋ ಮಟ್ಟಿಗೆ ನಾನು ವೀಡಿಯೋಸ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ನೋಡಿ, ರಾಗಿ ತೆನೆ ಅಂತೂ ನಾನು ಹೋದ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ. ನಾನು ವೀಡಿಯೋ ಕಂಪಲ್ಸರಿ ನೋಡೋರಿಗೆ ಗೊತ್ತಿರುತ್ತೆ. ಅದು ರಾಗಿ ಪೈರು ಹಾಕಿದ್ನಲ್ಲ, ಅದು ರಾಗಿ ತೆನೆ ತಿನ್ನೋರೇ ಇಲ್ಲ, ಅಷ್ಟು ರಾಗಿ ತೆನೆಗಳು ಬಿಡ್ತಾಯಿದೆ. ಅದೆಲ್ಲ ಬೊಲ್ತೋಗ್ಬಿಟ್ಟಿದೆ. ಎಷ್ಟು ತಿಂದಿದ್ದೀವಿ ಅಂತ ಅಂದರೆ ಸುಟ್ಕೊಂಡು ಸುಟ್ಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ ರಾಗಿ ತೆನೆ.
ತುಂಬ ಅಂದರೆ ತುಂಬ ಚೆನ್ನಾಗಿ ರಾಗಿ ತೆನೆಗಳು ಬಿಟ್ವು ನಮ್ಮ ಗಾರ್ಡನಲ್ಲಿ. ನೋಡಿ ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಈ ಚಿಂತಾಮಣಿ ಗಿಡ ಅಂತೂ ಇಷ್ಟೇ ಇಷ್ಟಿತ್ತು ಸಸಿ ಹಾಕಿದಾಗ, ಒಂದು ಬೆಟ್ಟಷ್ಟು ಉದ್ದ ಇತ್ತು ಸಸಿ. ಅದು ಹಾಕಿದ್ಮೇಲೆ ಎಷ್ಟು ಹೂವು ಬಿಟ್ಟಿದೆ ಅಂತಂದರೆ ನಮ್ಮ ಮನೇಲಿ ಖುಷಿ ಆಗೋಗ್ಬಿಟ್ರು. ಅದು ನೋಡ್ಬಿಟ್ಟು ಹೇಳ್ತಾಯಿದ್ರು, ಒಂದು 4 ಹೂವು ಬಿಟ್ಕೊಂಡ್ಬಿಟ್ಟು ಅದನ್ನ ಸಸಿ ಮಾಡ್ಕೊಳ್ಬೇಕು ನೆಕ್ಸ್ಟ್ಗೆ ಅಂತ. ತುಂಬಾ ಚೆನ್ನಾಗಿ ಹೂವು ಸಿಕ್ತು ಚಿಂತಾಮಣಿ ಹೂವಿನ ಗಿಡದಲ್ಲಿ. ನೋಡಿ ಟೊಮೊಟೊ ಎಲ್ಲ ಯಾವ ಥರ ಬಿಟ್ಟಿದ್ದಾವೆ. ತುಳಸಿ ಪತ್ರೆ ಅಂತೂ ಕುಯ್ಲಿಕ್ಕೆ ಆಗ್ತಿಲ್ಲ. ಕುಯ್ಯೋದೊಂಥರ ಕಷ್ಟ ಆದರೆ ಅದನ್ನು ಕಟ್ಟೋದೊಂಥರ ಕಷ್ಟ, ಜಾಸ್ತಿ ಆಗುತ್ತೆ. ಒಂದು 4 kg ಮೇಲಾಗುತ್ತೆ ತುಳಸಿ ಪತ್ರೆ. 4 ಏನು kg, ಒಂದು 7-8 kg ಆಗುತ್ತೆ ಒಂದು ಸರಿ ಕುಯ್ದರೆ. ಅಷ್ಟೊಂದು ತುಳಸಿ ಗಿಡ, ಅಷ್ಟು ಗಿಡ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ನನಗೆ ಕಟ್ಟೋಕ್ಕೆ ಟೈಮೇ ಸಿಗೋಲ್ಲ ನನಗೆ. ಸಿಕ್ಕಾಬಟ್ಟೆ ಮನೆ ಕೆಲಸ, ಮಕ್ಕಳು ಸ್ಕೂಲು, ಅಡುಗೆ ಕೆಲಸ, ಅದರೊಳಗೆ ತುಳಸಿ ಪತ್ರೆ ಕೂತ್ಕೊಂಡು ಕಟ್ಟೋದ್ರೊಳಗೆ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ಎಷ್ಟೋ ಗಿಡಗಳನ್ನು ಕಿತ್ತಾಕ್ಬಿಟ್ಟಿದ್ದೀನಿ. ಸುಮ್ಮನೆ ಒಂದು ಗಾಡಿ ಪತ್ರೆ ಬಿಡುತ್ತೆ. ಈಗ ಅದನ್ನು ನೋಡಿದಾಗ ಕುಯ್ದುಬಿಟ್ಟು ಕಟ್ಟಿ ಪೂಜೆಗೆ ಹಾಕಬೇಕು ಅಂತ ಅನಿಸುತ್ತೆ. ಸುಮ್ಮನೆ ಜಾಸ್ತಿ ಆಗ್ತವೆ ಅಂತ ಹೇಳ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದೀನಿ ಈ ಕಡೆ ಸೈಡ್ ಮನೆ ಸೈಡಲ್ಲಿ. ನೋಡಿ ನಮ್ಮವ್ರಿಗಿತ್ತಿ ಸೊಪ್ಪನ್ನೆಲ್ಲ ಚೆನ್ನಾಗಿರೋದನ್ನೆಲ್ಲ ಕಿತ್ಕೊಂಬಂದು ಸೋಸ್ಕೊಟ್ಟಿದ್ರು ಬಸ್ಸಾರು ಮಾಡಲಿಕ್ಕೆ. ನಾನು ಅದರಲ್ಲಿ ನೋಡಿ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಸೊಪ್ಪು. ಇನ್ನೂ ಇದೆ, ಅದು ಕಿತ್ಕೊಂಬಂದಿರೋದು ವೀಡಿಯೋ ತಗೊಳ್ಲಿಕ್ಕಾಗಿಲ್ಲ ನಾನು. ಅಲ್ಲೇ ತೊಳ್ಕೊಂಡು ನೆಲ್ಲಿ, ಆಚೆಗಡೆ ಒಂದು ನೆಲ್ಲಿ ಇದೆ, ಅಲ್ಲಿ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ತಗೊಂಡು ಬಂದಿದ್ದರು. ತುಂಬಾ ಚೆನ್ನಾಗಿತ್ತು ಸೊಪ್ಪು. ಬಸ್ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ತೊಗರಿಕಾಳು ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ದೆ ನಾನು. ಅದು ಹೋಗಿರೋದು ಎಲೆ ಎಲ್ಲ ಕಟ್ ಮಾಡಿ ಆಚೆಗಡೆನೇ ಕ್ಲೀನ್ ಮಾಡ್ಕೊಂಬಂದಿದ್ರು, ಬೇರು ಮಾತ್ರ ಬಿಟ್ಕೊಂಬಂದಿದ್ರು. ಅದನ್ನು ನಾನು ಸೋಸಿ ಇಟ್ಕೊಂಡಿದ್ದೀನಿ. ನೋಡಿ ಟೊಮೊಟೊ ಏನು ಸಖತ್ತಾಗಿದಾವಲ್ವಾ, ನೋಡಿದ್ರೇ ಖುಷಿ ಆಗುತ್ತೆ. ನನಗಂತೂ ಸಖತ್ತು ಅಂದರೆ ಸಖತ್ತು ಇಷ್ಟ ಆಯಿತು ಟೊಮೊಟೊ ಬಿಟ್ಟಿರೋದು. ಎಷ್ಟೊಂದು ಟೊಮೊಟೊ ಸಿಗ್ತಾಯಿದ್ದಾವೆ ಅಂತಂದರೆ ತುಂಬ. ನಮ್ಮನೇಲಿ ಹೇಳ್ಬೇಕಂದ್ರೆ ಟೊಮೊಟೊ ರೈಸ್ ಯಾರೂ ತಿನ್ನೋದೇ ಇಲ್ಲ, ಇಷ್ಟನೇ ಪಡೋಲ್ಲ. ಟೊಮೊಟೊ ಪಲ್ಯ ಮಾಡೋದಷ್ಟು ಚಪಾತಿಗೆ ಮತ್ತು ಪೂರಿಗೆಲ್ಲ ತಿಂತಾರೆ ಪಲ್ಯ. ಅದೇ ಈಗ ಸ್ವಲ್ಪ ಅಡಿಕೆ ಟೈಮ್ ಅಲ್ವಾ, ಹಾಗಾಗಿ ದೋಸೆ, ಚಪಾತಿ, ಇಡ್ಲಿ ಈ ಥರ ಐಟಮ್ಗಳೆಲ್ಲ ತಿಂಡಿಗೆ ಕಮ್ಮಿನೇ. ಯಾಕಂದರೆ ಜನ ಜಾಸ್ತಿ ಇರ್ತಾರೆ. ಚಪಾತಿ ಎಲ್ಲ ನಾನು ಒಬ್ಬಳೇ ಲಟ್ಟಿಸ್ಬೇಕು. ದೋಸೆನೂ ಅಷ್ಟೇ, ಹೆಂಚಿಕೊಂಡು ಹಾಕಿ ಇಟ್ಟರೆ ಬಿಸಿ ತಣ್ಣಗಾದ್ಮೇಲೆ ತಿನ್ನೋಕ್ಕೊಂಥರ, ಬಿಸಿದಾದರೆ ಇದು ಮಾಡ್ತಾರೆ ಅಂತ. ನೋಡಿ ನಾನು ಇಲ್ಲಿ ಪಾತ್ರೆ ತೊಳ್ಕೊಳೋದು, ಹಿಂದೆಗಡೆ ಪಾತ್ರೆ ತೊಳೆಯೋ ಹತ್ರ ಕುತ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ.
ಆಮೇಲೆ ಇಲ್ಲೊಂದು ವಿಷಯ ಇದೆ. ನಾವು ಈ ಹೊಸ ಮನೆಗೆ ಬಂದಾಗ ಹಿಂದುಗಡೆ ಹಿಂಗೆ ಕಲೆಕ್ಷನ್ ಬಾತ್ರೂಮ್ಗಳ್ದೆಲ್ಲ ಪೈಪ್ ಇರುತ್ತಲ್ವ, ಅಲ್ಲಿ ಒಂದು ಹಕ್ಕಿ ಗೂಡು ಕಟ್ಕೊಂಡಿತ್ತು. ಹಸಿ ಹುಲ್ಲನ್ನೆಲ್ಲ ತಂದು ತಂದು, ಅಂದರೆ ನಾವು ಮೇ ತಿಂಗಳಲ್ಲಿ ಓಪನ್ ಆಗಿದ್ದು. ಓಪನ್ ಆಗಿದ್ದೊಂದು ನಾವು ಎಲ್ಲ ಇಲ್ಲಿಗೆ ಶಿಫ್ಟ್ ಆದಾಗ ಅದು ಹೊಸ್ದಾಗಿ ಗೂಡು ಕಟ್ಕೊಂಡಿತ್ತು. ಅದು ನಾನೇನು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿಲ್ಲ, ಯಾಕಂದರೆ ಸ್ವಲ್ಪ ಅದು ಹೈಟಲ್ಲಿ ಐತೆ, ಕಾಣಿಸಲ್ಲ ಅಷ್ಟು ನಿಮಗೆ. ತೋರಿಸ್ತೀನಿ ಇದರಲ್ಲಿ. ನೋಡಿ, ಅಲ್ಲಿ ಕಟ್ಕೊಂಡಿದೆ, ಹಸಿ ಹುಲ್ಲಲ್ಲಿ ಕಟ್ಕೊಂಡಿತ್ತು. ಅದೆಲ್ಲ ಫುಲ್ಲು ಡ್ರೈ ಆಗಿ ಇವಾಗ ಒಣಗಿದೆ. ಬಟ್ ಅದು ಮೊಟ್ಟೆ ಇಟ್ಕೊಂಡು ಮರಿ ಮಾಡಿದೆ. ನೋಡಿ, ಅಲ್ಲಿ ಕೂತಿದೆ ಅಕ್ಕಿ, ಅದೇನೆ ಮರಿ ಮಾಡ್ಕೊಂಡಿದೆ. ಆ ಮರಿ ಕಿಚ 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 ಅಂತಿರ್ತವೆ ಯಾವಾಗ್ಲೂ. ಬಿಡು, ಮರಿ ಮಾಡ್ಕೊಂಡು ಹೋಗುತ್ತೆ ಅಂತ ನಮ್ಮ ಮನೆಯವ್ರು ಕೆಡವೋದು ಬೇಡ ಅಂತ ಸುಮ್ಮನೆ ಹಂಗೆ ಬಿಟ್ಟಿದ್ವಿ. ಅದು ಏನಾಗಿದೆ, ನಾನು ಅಲ್ಲಿ ಸೊಪ್ಪು ಸುತ್ಸೋಕೆ ಹೋಗಿದ್ದೀನಿ, ಅದು ಮರಿ ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು ಒಂದು. ಕೆಳಗಡೆ ಬಿದ್ದೋಗಿತ್ತು ಅಂತಂದರೆ ನಾನು ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೋದೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾರ್ಕೊಂಡು ಹೋಯ್ತು. ನೋಡಿ, ಅಲ್ಲಿ ಕೂತಿದ್ದೆ ಗ್ರಿಲ್ ಮೇಲೆ. ಆಮೇಲೆ ಅದ್ರ ಅಮ್ಮ ಎಲ್ಲಿತ್ತೋ ಅದು ಸೌಂಡಿಗೆ ಬೇಗ ಬಂತು. ಬಂದು ನೋಡಿ ಅಲ್ಲಿ ಆ ಕಡೆ ಈ ಕಡೆ ಇದು ಮಾಡ್ತಾಯಿದೆ ಅದರಮ್ಮ. ಎಷ್ಟು ಚಂದ ಅಲ್ವಾ ಹಿಂಗೆ ಹಕ್ಕಿ ಗೂಡು ಕಟ್ಕೊಳ್ಳೋದು. ಎಷ್ಟು ಕಷ್ಟ ಬಿದ್ದು ಗೂಡು ಕಟ್ಕೊಂಡು ಮರಿ ಮಾಡುತ್ತೆ. ಮನುಷ್ಯ ಹೆಂಗೆ ಒಂದು ಮನೆ ಕಟ್ಟೋಕ್ಕೆ ಎಷ್ಟು ಕಷ್ಟ ಬೀಳ್ತಾನೋ ಹಾಗೆ ಹಕ್ಕಿ ಪಕ್ಷಿಗಳು ಕೂಡ ಒಂದು ಚಿಕ್ಕದಾದ ಗೂಡು, ನಮ್ಮ ಕಣ್ಣಿಗೆ ಅದು ಇಷ್ಟೇ ಇಷ್ಟು ಹುಲ್ಗರಿ ತಂದು ಕಟ್ಕೊಂಡಿದೆ ಅಂತ ಅನಿಸುತ್ತೆ. ಬಟ್ ಅದ್ರ ಶ್ರಮ ಎಷ್ಟಿರುತ್ತೆ ಅಲ್ವಾ. ಶ್ರಮ ಇಲ್ದಲೇ ಏನೂ ಇಲ್ಲ, ಜೀವನನೂ ಇದೇ ಥರ ಅನಿಸುತ್ತೆ. ನೋಡಿ, ಅದೆಷ್ಟು ಕಷ್ಟ ಬಿದ್ದು ತನ್ನ ಮಕ್ಕಳನ್ನ ಸೇಫಾಗಿ ನೋಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ. ಅದು ಕೆಳಗಡೆ ಬಿದ್ದಿದೆ ಅಂತ ಅದ್ರ ಅಮ್ಮ ಎಲ್ಲಿತ್ತೋ ಗೊತ್ತಿಲ್ಲ, ಹಾರ್ಕೊಂಡು ಬಂದು ಸೌಂಡ್ ಮಾಡ್ತಾಯಿತ್ತು, ಅದ್ರ ಭಾಷೆನಲ್ಲಿ ಮಾತಾಡ್ತಾಯಿತ್ತು. ನಾನು ಅದನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಇಲ್ಲಿದೆ ನೋಡಿ, ಅದು ಕೆಳಗಡೆ ಬಿದ್ದೋಗಿತ್ತು. ಅದನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ನಾನು ರೀಲ್ಸ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಪುಟಾಣಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಮರಿ, ನೋಡಿ ಇಲ್ಲಿ ಕೂತಿದೆ, ತುಂಬಾ ಚೆನ್ನಾಗಿತ್ತು. Thank you so much ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ವಿಡಿಯೋಸ್ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ. Thank you for watching. Thank you so much.